ತಾಯಿ ಭುವನೇಶ್ವರಿಗೆ ಏನಪ್ಪ, ತಾಯಿ ಭುವನೇಶ್ವರಿಗೆ, ಕನ್ನಡ ಮಾತೆಗೆ. ಬಂಧುಗಳೇ, ವೇದಿಕೆ ಮೇಲಿರುವಂತ ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ನಮ್ಮ ವಿಧಾನ ಪರಿಷತ್ತಿನ ವಿಧಾನಸಭೆಯ ಅಧ್ಯಕ್ಷರಂತ ಖಾದರ್ ಸಾಹೇಬ್ರೆ, ಹಿರಿಯರಂತ ರಾಮಲಿಂಗಾರೆಡ್ಡಿ ಅವರೇ, ಶಿವರಾಜ್ ತಂಗಡಿಯವರೇ, ಬೈರತಿ ಸುರೇಶ್ ಅವರೇ, ಟಿ.ಬಿ. ಜಯಚಂದ್ರ ಅವರೇ, ಸಲೀಂ ಅಹಮದ್ ರವರೇ, ನಜೀರ್ ಅಹಮದ್ ರವರೇ, ಪೊನ್ನಣ್ಣವರೇ, ಸ್ಥಳೀಯ ಶಾಸಕರಂತ ರಿಜ್ವಾನ್ ಅಹಮದ್ ರವರೇ, ಡಿ.ಟಿ. ಶ್ರೀನಿವಾಸ್ ಅವರೇ, ರೇವಣ್ಣವರೇ, ಮಹೇಶ್ ಜೋಶಿ ಅವರೇ, ಇನ್ನ ಬಹಳ ಜನ ಎಲ್ಲ ನಮ್ಮ ಕನ್ನಡವನ್ನ ಉಳಿಸಿ ಹೋರಾಟವನ್ನ ಮಾಡಿ ಈ ನಾಡಿನ ಜಲ, ಭಾಷೆಗೆ, ಸಂಸ್ಕೃತಿಗೆ ರಕ್ಷಣೆ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮತ್ತು ಹೊರಗಡೆಯಿಂದ ಎಲ್ಲ ವೀಕ್ಷಣೆ ಮಾಡ್ತಿರುವಂತ ಎಲ್ಲ ನನ್ನ ಕನ್ನಡದ ಬಂಧು ಭಗಿನಿಯರೇ, ಮಾಧ್ಯಮ ಸ್ನೇಹಿತರೆ, ಇಡೀ ಭೂಮಿಯನ್ನ ಕಾಪಾಡುವಂತ ತಾಯಿ ಭುವನೇಶ್ವರಿ, ಕನ್ನಡಿಗರ ಕುಲದೇವತೆ ಕೂಡ ತಾಯಿ ಭುವನೇಶ್ವರಿ ಅನ್ನೋದನ್ನ ನಾವು ಯಾರು ಕೂಡ ಮರ್ತಿಲ್ಲ. ಕರ್ನಾಟಕದ ಇಡೀ ದೇಶ ನಮ್ಮ ಕರ್ನಾಟಕದ ಮಾತೃಭಾಷೆ, ನಮ್ಮ ಕರ್ನಾಟಕದ ಕನ್ನಡದ ಧ್ವಜ, ನಮ್ಮ ನಾಡಗೀತೆ, ಈ ಮೂರನ್ನು ಕೂಡ ಅನೇಕ ಸಂದರ್ಭದಲ್ಲಿ ವಿವಿಧ ರಾಜ್ಯಗಳಲ್ಲಿ ಚರ್ಚೆ ನಡೆದಿದೆ. ಏಕೆಂದರೆ ಯಾವ ರಾಜ್ಯದಲ್ಲೂ ಕೂಡ ನಮ್ಮ ಏನು ಒಂದು ನಾಡಗೀತೆ ಇಲ್ಲ ಮತ್ತು ನಮ್ಮ ಧ್ವಜ ಕೂಡ ಬೇರೆ ಯಾವ ರಾಜ್ಯದಲ್ಲೂ ಇಲ್ಲ. ಇದು ಕರ್ನಾಟಕದಲ್ಲಿ ಮಾತ್ರ. ಅದಕ್ಕೆ ನೀವೆಲ್ಲ ಕೂಡ ಕಾರಣಕರ್ತರಾದ್ದೀರಿ. ಅದಕ್ಕೆ ನಿಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. 7 ಕೋಟಿ ಕನ್ನಡಿಗರನ್ನ ಕಾಪಾಡ್ತಾ ಇರುವಂತ ನಮ್ಮ ಜಗನ್ಮಾತೆ ಭುವನೇಶ್ವರಿಗೆ ನಮನವನ್ನು ಸಲ್ಲಿಸುವಂತ ನಮ್ಮ ಸರ್ಕಾರ ಈ ಕಾರ್ಯಕ್ರಮ ತಾವೆಲ್ಲ ಬಂದು ಪಾಲ್ಗೊಂಡಿದ್ದೀರಿ. ಈಗಾಗಲೇ ಶಿವರಾಜ್ ತಂಗಡಿಯವರು ಅವರು ಸಿಕ್ಕಿದಂತ ಭಾಗ್ಯನ ತಾವೆಲ್ಲ ನೆನಪು ಮಾಡಿಕೊಳ್ತಾ ಇದ್ರು. ಅವರು ನನಗೆ ಎರಡು ಭಾಗ್ಯ ಸಿಕ್ತು, ಇಂಥ ಒಂದು ಇದನ್ನ ನನ್ನ ಕಾಲದಲ್ಲಿ ಹಿಂಗೆ ಸ್ಥಾಪನೆ ಆಯ್ತು, ಕನ್ನಡದ ಫಲಕವನ್ನು ಹಾಕುವಂತ ಒಂದು ಸಂದರ್ಭ ಆಯ್ತು ಅನ್ನೋದು ಕೂಡ ಅವರು ಸರ್ಕಾರದ ಮತ್ತು ನಿಮ್ಮೆಲ್ಲರ ನೆನಪು ಮಾಡಿಕೊಡ್ತಾ ಇದ್ರು. ನೋಡಿ, ನಿಮ್ಮ ಒಂದು ಓಟ್ಗೆ ಎಷ್ಟು ಶಕ್ತಿ ಬಂದಿದೆ. ಒಂದು ಓಟ್ ಐದು ಗ್ಯಾರಂಟಿ ಸಿಕ್ತು, ನಾಮಫಲಕ ಎಲ್ಲ ಕೂಡ ಕನ್ನಡದ ಬೀಳ್ತು. ವಿಧಾನಸೌಧ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಮಧ್ಯದಲ್ಲಿ ತಾಯಿ ಭುವನೇಶ್ವರಿ ಕೂಡ ಇವತ್ತು ಸಾಕ್ಷಾತ್ ದೇವತೆ ಇಲ್ಲಿ ಕೂತಿದ್ದಾಳೆ ನಮ್ಮೆಲ್ಲ ರಕ್ಷಣೆ ಮಾಡಲಿಕ್ಕೆ. ಸೊ ಇವತ್ತು ನಾವು ಮೊನ್ನೆ ತಾನೇ ನಾವೆಲ್ಲ ಬೆಳಗಾಂನಲ್ಲಿದ್ದು, ಬೆಳಗಾಂನಲ್ಲಿ ಗಾಂಧೀಜಿಯವರ ಈ ದೇಶಕ್ಕೆ ಸ್ವಾತಂತ್ರ್ಯದ ನಾಯಕತ್ವ ವಹಿಸಿಕೊಂಡಂತ 100 ವರ್ಷದ ಸಂಭ್ರಮನ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೋ. ಆ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರುಗಳೆಲ್ಲ ಒಂದು ಆಸೆ ಪಟ್ಟರು, ನಮ್ಮ ರಾಜ್ಯವರು ಆಸೆ ಪಟ್ಟರು. ಆ ಸಂದರ್ಭದಲ್ಲಿ ಏನು 100 ವರ್ಷದ ಹಿಂದೆ ನಮ್ಮ ಕರ್ನಾಟಕದ ಭಾಷಾವಾರ್ ಪ್ರಾಂತ್ಯಕ್ಕೆ ಒಂದು ಮುನ್ನುಡಿ ಬರೆದಂತ ಒಂದು ಐತಿಹಾಸಿಕವಾದಂತ ಸಮಾವೇಶ ಅಲ್ಲಿಂದ ಪ್ರಾರಂಭ ಆಯಿತು. ಆಗ ನಮ್ಮ ಗಂಗೂಬಾಯಿ ಹಾನಗಲ್ರವರು 16 ವರ್ಷ 17 ವರ್ಷ ಹೆಣ್ಣುಮಗಳಿಗೆ ಉದಯವಾಗಲಿ ನಮ್ಮ ಚೆಲುವೆ ಕನ್ನಡ ನಾಡು ಅಂತೇಳಿ ಹಾಗೇನೆ ಆ ನಮ್ಮ ಸೋದರಿ ತಾಯಿ ಅವತ್ತು ಹಾಡದನ್ನ ಇತಿಹಾಸನ ಯಾರು ಕೂಡ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. 12 ವರ್ಷನೋ 17 ವರ್ಷನೋ ಆಗಿತ್ತು, ಅದು ನನಗೆ ಸರಿಯಾಗಿ ಏಜ್ ನನಗೆ ಗೊತ್ತಿಲ್ಲ. ಇವತ್ತು ನಮಗೆ ಕನ್ನಡವೇ ನಮಗೆ ಮಾತೃ, ಕನ್ನಡವೇ ನಮ್ಮ ದೇವಭಾಷೆ. ಇವತ್ತು ತುಂಗ ಇರ್ಬೋದು, ಭದ್ರ ಇರ್ಬೋದು, ಕೃಷ್ಣ, ಕಾವೇರಿ ಎಲ್ಲ ನಮ್ಮ ಪಾಲಿಗೆ ಇವತ್ತು ತೀರ್ಥ ಇದೆ. ಇವತ್ತು ನಾನಾಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತೇಳಿ. ಹಂಗೆ ನಮ್ಮ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವೇನು ಸಾಕ್ಷಿ ಗುಡ್ಡೆಗಳನ್ನು ಬಿಟ್ಟು ಹೋಗ್ತೀವಿ, ಅದು ಮಾತ್ರ ಉಳ್ಕೊಳ್ತದೆ ಅಂತೇಳಿ. ನಮ್ಮ ನಾಡಿನ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು ಮೊದಲು ವಿಧಾನಸೌಧದಲ್ಲಿ ಅವರು ವಿಧಾನಸಭೆಗೆ ಬಂದಾಗ ರಾಮಕೃಷ್ಣ ಹೆಗಡೆಯವರ ಕಾಲದಲ್ಲಿ ಕನ್ನಡ ಕಾವಲು ಸಮಿತಿಗೆ ಪದಾಧಿಕಾರಿಗೆ ಅವರಿಗೆ ಅಧ್ಯಕ್ಷರಾಗಿ ಅವತ್ತಿನ ಕಾಲದಲ್ಲಿ ಆಯ್ಕೆ ಮಾಡಿದ್ದು ಇತಿಹಾಸ. ಅದಾದ ಮೇಲೆ ಅವತ್ತಿಂದ ಕೂಡ ಕನ್ನಡದ ಬಗ್ಗೆ ಅಪಾರವಾದಂಥ ಯಾವ ಸಂದರ್ಭದಲ್ಲೂ ಕೂಡ ನಾವು ಅನೇಕ ಕ್ಯಾಬಿನೆಟ್ಗಳಲ್ಲಿ ಚರ್ಚೆ ಮಾಡಬೇಕಾದ್ರೆ ಅಧಿಕಾರಿಗಳಿಗೆ ಯಾವುದೇ ನೋಟ್ಗಳು ಬರ್ಬೇಕಾದ್ರೂ ಕೂಡ ಕನ್ನಡ ಕಡ್ಡಾಯವಾಗಿ ಕನ್ನಡದಿಂದಲೇ ನೀವು ಮಂಡಿಸಬೇಕು ಅಂತೇಳಿ ನಮಗೆಲ್ಲ ಆದೇಶವನ್ನು ಕೊಟ್ಟದ್ದು ಕೂಡ ನನಗೆ ಮೆಲುಕಾಕ್ಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಸೊ ಹಂಗೆ ಈ ಮಾತೃಭೂಮಿ, ಈ ಮಾತೃಭಾಷೆ, ಈ ನೆಲ ಇವನ್ನೆಲ್ಲ ಕಾಪಾಡಲಿಕ್ಕೆ ಈ ನಿಮ್ಮ ಸರ್ಕಾರ, ನಿಮ್ಮ ಸರ್ಕಾರ, ಇದು ನಮ್ಮ ಸರ್ಕಾರ ಅಲ್ಲ, ಇದು ನೀವು ತಂದು ಕೊಟ್ಟಂತ ನಮ್ಮ ಸರ್ಕಾರ. ಈ ಸರ್ಕಾರಕ್ಕೆ ಇವತ್ತು ನಾವು ಅತಿ ಹೆಚ್ಚು ಶಕ್ತಿಯನ್ನು ತುಂಬುವಂತ ಕೆಲಸ ನಾವು ಮಾಡ್ಕೊಂಡು ನಾವು ಬರ್ತಾ ಇದ್ದೇವೆ. ಬೆಂಗಳೂರಿನಲ್ಲಿ ಸುಮಾರು 107 ಭಾಷೆ ಮಾತನಾಡುವಂತ ಜನ ಇವತ್ತು ಇದ್ದಾರೆ. ಇವತ್ತು ನಾನು ಈ ವರ್ಷ ಬೆಂಗಳೂರು ನಗರದಲ್ಲಿ ಒಂದು ಸಣ್ಣ ಪ್ರಯತ್ನಕ್ಕೆ ಹೆಜ್ಜೆ ಇಟ್ಟೆ. ಫುಲ್ ಸಕ್ಸಸ್ ಆಗಲಿಲ್ಲ, ನಾನು ನೆಕ್ಸ್ಟ್ ಇಯರ್ ಸಕ್ಸಸ್ ಆಗ್ತೇನೆ. ಎಲ್ಲ ಸಂಘ ಸಂಸ್ಥೆಗಳಲ್ಲೂ ಕೂಡ ಏನು ನಮ್ಮ ನವೆಂಬರ್ 1ನೇ ತಾರೀಕು ಬೇರೆ ಇರುವಂತ ಎಲ್ಲ ಗೌರ್ಮೆಂಟ್ ಇರ್ಬೋದು, ಪ್ರೈವೇಟ್ ಇರ್ಬೋದು, ಎಲ್ಲ ಕಡೆ ಕಂಪಲ್ಸರಿಯಾಗಿ ನಮ್ಮ ಕನ್ನಡದ ಧ್ವಜವನ್ನ ಆರಿಸುವಂತ ಕಡ್ಡಾಯ ಮುಂದಿನ ದಿನದಲ್ಲಿ ಆದೇಶವನ್ನ ಮಾಡುವಂತ ಕೆಲಸವನ್ನ ಮಾಡ್ತೇವೆ. ಇಲ್ಲ ಅಂದ್ರೆ ಮುಂಚಿತವಾಗಿ ನಾವೇ ಬೇಕಾದ್ರೆ ಅವ್ರಿಗೆಲ್ಲ ಬಾವುಟಗಳನ್ನ ಸಪ್ಲೈ ಮಾಡುವಂತ ಕೆಲಸ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ಮಾಡುವಂತ ಕೆಲಸವನ್ನ ಮುಂದಕ್ಕೆ ಬೆಂಗಳೂರು ನಗರದಲ್ಲಿ ಇಲ್ಲ ಕಾರ್ಪೊರೇಷನ್ ವತಿಯಿಂದಾಗ್ಲಿ ನಾವು ಕೊಟ್ಟು ಆವತ್ತು ಎಲ್ಲ ನಮ್ಮ ಶಾಲೆಗಳಲ್ಲಿ 1ನೇ ತಾರೀಕು ಬೇರೆ ಇರುವಂತ ಎಲ್ಲ ಗೌರ್ಮೆಂಟ್ ಇರ್ಬೋದು, ಪ್ರೈವೇಟ್ ಇರ್ಬೋದು, ಎಲ್ಲ ಕಡೆ ಕಂಪಲ್ಸರಿಯಾಗಿ ನಮ್ಮ ಕನ್ನಡದ ಧ್ವಜವನ್ನ ಆರಿಸುವಂತ ಕಡ್ಡಾಯ ಮುಂದಿನ ದಿನದಲ್ಲಿ ಆದೇಶವನ್ನ ಮಾಡುವಂತ ಕೆಲಸವನ್ನ ಮಾಡ್ತೇವೆ. ಇಲ್ಲ ಅಂದ್ರೆ ಮುಂಚಿತವಾಗಿ ನಾವೇ ಬೇಕಾದ್ರೆ ಅವ್ರಿಗೆಲ್ಲ ಬಾವುಟಗಳನ್ನ ಸಪ್ಲೈ ಮಾಡುವಂತ ಕೆಲಸ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ಮಾಡುವಂತ ಕೆಲಸವನ್ನ ಮುಂದಕ್ಕೆ ಬೆಂಗಳೂರು ನಗರದಲ್ಲಿ ಇಲ್ಲ ಕಾರ್ಪೊರೇಷನ್ ವತಿಯಿಂದಾಗ್ಲಿ ನಾವು ಕೊಟ್ಟು ಆವತ್ತು ಎಲ್ಲ ನಮ್ಮ ಶಾಲೆಗಳಲ್ಲಿ, ಪ್ರತಿ ಶಾಲೆಯಲ್ಲಿ ಪ್ರೈವೇಟ್ ಇರ್ಬೋದು, ಗೌರ್ಮೆಂಟ್ ಇರ್ಬೋದು, ನಮ್ಮ ಕನ್ನಡ ರಾಜ್ಯೋತ್ಸವದಿಂದ ಸಾಂಸ್ಕೃತಿಕವಾದಂತಹ ಕಾರ್ಯಕ್ರಮಗಳನ್ನ ನಡೆಸಿ ಆ ವೈಭವನ ಕಾಪಾಡಿಕೊಂಡು ಚಿಕ್ಕ ಮಕ್ಕಳಿಂದ ಕೂಡ ಯಾವುದೇ ಭಾಷೆಯಿಂದ ಕಲ್ತ್ಕೊಂಡ್ರು ಕೂಡ ಆ ಕನ್ನಡ ಬಹಳ ಪ್ರಮುಖವಾದ್ದು. ನನಗೆ ನಾನು ಈ ಸಂದರ್ಭದಲ್ಲಿ ನನ್ನ ಮಕ್ಕಳಿಗೆ ನಾನು ಹೇಳ್ತಾ ಇದ್ದೀನಿ, ನನ್ನ ಧರ್ಮಪತ್ನಿಗೆ ಹೇಳ್ತಾ ಇದ್ದೀನಿ, ನೀನು ಕನ್ನಡ ಇದಕ್ಕೆ ಕಲಿಸ್ಬೇಕು, ಸೆಕೆಂಡ್ ಲ್ಯಾಂಗ್ವೇಜ್ ಇರಲೇಬೇಕು ಅಂತ. ಬಹಳ ಕಷ್ಟ ಸೆಕೆಂಡ್ ಲ್ಯಾಂಗ್ವೇಜ್ ಕಲ್ತ್ಕೊಳ್ಳಿಲ್ಲ ಅಂತಂದ್ರೆ ಈಗ ಅನೇಕ ನಮ್ಮ ಇಂಗ್ಲಿಷು ಇಂಟರ್ನ್ಯಾಷನಲ್ ಲೆವೆಲ್ ಗ್ಲೋಬಲ್ ಮಟ್ಟಕ್ಕೆ ಹೋಗ್ಬೇಕಾದ್ರೆ ನಮ್ಮ ಮಕ್ಕಳುಗಳು ಬಹಳ ಕಷ್ಟ ಪಡ್ತಾರೆ ಕನ್ನಡವನ್ನ ಇದ್ ಮಾಡ್ಲಿಕ್ಕೆ. ಸೊ ಅದಕ್ಕೆ ಈಗಾಗಲೇ ನಮ್ಮ ಸರ್ಕಾರಗಳಲ್ಲಿ ಇವತ್ತು ಅದಕ್ಕೆ ದೊಡ್ಡ ಹೆಚ್ಚಿಗೆ ಒತ್ತನ್ನು ಕೊಟ್ಕೊಂಡು ನಮ್ಮ ನಮ್ಮ ಮನೇಲೇ ನಾವು ಇದಕ್ಕೆ ಬಹಳ ಹೆಚ್ಚಿಗೆ ಒತ್ತನ್ನು ಕೊಡಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ಸೊ ಹಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ನಾವೆಲ್ಲ ಸೇರಿ ಒಟ್ಟಾಗಿ, ನಾನು ಇಲ್ಲಿ ಹೆಚ್ಚಿಗೆ ಮಾತಾಡೋಂಥದ್ದು ಏನು ಅರ್ಥ ಇಲ್ಲ. ಇಲ್ಲಿ ಇವತ್ತು ಕನ್ನಡವೇ ನಮಗೆ ಮಾತೃ, ಕನ್ನಡವೇ ನಮಗೆ ದೇವಭಾಷೆ. ಈಗಿರುವಂತ ಸಂದರ್ಭದಲ್ಲಿ ನಾವು ಯಾವುದಕ್ಕೂ ಕೂಡ ಜಗದೆ ಈ ಭಾಷೆಯನ್ನೆಲ್ಲ ಸಂಸ್ಕೃತಿಯನ್ನ ಉಳಿಸ್ಕೊಳ್ಳಿಕ್ಕೆ ನಾವು ಮಾತ್ರ, ಸರ್ಕಾರ ಮಾತ್ರ ಮಾಡಿದೀವಿ ಅಂತ ನಾನು ಹೇಳಲಿಕ್ಕೆ ನಾನು ತಯಾರಿಲ್ಲ. ನೀವುಗಳು ಇಡೀ ಹಳ್ಳಿಯಲ್ಲಿ ಅನೇಕ ಒಕ್ಕೂಟಗಳು, ಸಂಘ ಸಂಸ್ಥೆಗಳು, ವೇದಿಕೆಗಳು ಎಲ್ಲ ಕೂಡ ಈ ಭಾಷೆನ ಉಳಿಸ್ಕೊಳ್ಳಿಕ್ಕೆ ತಾವೆಲ್ಲ, ನಮ್ಗೆಲ್ಲ ಏನೋ ರಾಜಕಾರಣದಲ್ಲಿ ಅಧಿಕಾರ ಬೇಕು ಅಂತ ನಾವು ಹೋರಾಟ ಮಾಡ್ತೀವಿ. ನೀವು ಯಾರು ಕೂಡ ರಾಜಕಾರಣದ ಬಗ್ಗೆ ಚಿಂತೆ ಮಾಡದೆ, ಅಧಿಕಾರಕ್ಕೆ ಚಿಂತೆ ಮಾಡದೆ, ನಮ್ಮ ಈ ದೇಶದಲ್ಲಿ ನಾನು ಹುಟ್ಟಿದ್ದೇನೆ, ನಮ್ಮ ಭಾಷೆ ತಾಯಿ ಭಾಷೆ. ಬ್ರಿಟಿಷ್ ಅವರು ಕೂಡ ಈ ದೇಶವನ್ನ ನಮ್ಮನ್ನು ಬಿಟ್ಟು ಹೋಗ್ಬೇಕಾರೆ, ಅವರು ಮಕ್ಕಳನ್ನು ನಾವು ಸೇರಿಸ್ಬೇಕಾರೆ ನಿಮ್ ಫಾದರ್ ಟಂಗ್ ಏನು ಅಂತ ನೀವು ಕೇಳಲಿಲ್ಲ.
ಇದನ್ನ ಅರ್ಜಿ ಬರೀಬೇಕಾದ್ರೆ ನಿಮ್ಮ ಮಾತೃಭಾಷೆ ಯಾವುದು ಅಂತ ಹೇಳಿದ್ರು. ಸೊ ಹಂಗೆ ನಾವು ಯಾರು ಕೂಡ ನಮ್ಮ ಮಾತೃಭಾಷೆನ ಉಳಿಸ್ಕೊಳ್ಳಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ. ನಾವು ಹೆಣ್ಣಿಗೆ ಎಷ್ಟು ಪ್ರಾಮುಖ್ಯತೆ, ಇವತ್ತು ಭುವನೇಶ್ವರಿಗೆ ತಾಯಿ, ಭೂಮಿ ತಾಯಿ ಅಂತ ನಾವು ಕರಿತೀವಿ. ಯಾವ ಊರಿಗೆ ಹೋದ್ರು ಕೂಡ ನಿಮ್ ಗ್ರಾಮ ಯಾವುದು, ಗ್ರಾಮ ದೇವತೆ ಯಾವುದು ಅಂತ ಕೇಳ್ತಾರೆ. ಗಂಡಸ ದೇವ್ರನ್ನ ಯಾರು ಕೇಳುದಿಲ್ಲ. ನನಗೆ ಇನ್ವಿಟೇಷನ್ ಕೊಡ್ಬೇಕಾದ್ರೆ ಫಸ್ಟ್ ಶ್ರೀಮತಿ ಮತ್ತು ಶ್ರೀ ಡಿಕೆ ಶಿವಕುಮಾರ್ ಅಂತ ಹೇಳ್ತಾರೆ. ಫಸ್ಟ್ ಶ್ರೀ ಹೆಣ್ಣು, ಆಮೇಲೆ ಗಂಡು. ವೆಂಕಟೇಶ್ವರನ್ ಕರಿಬೇಕಾದ್ರೆ ಕೂಡ ಲಕ್ಷ್ಮೀ ವೆಂಕಟೇಶ್ವರ ಅಂತಾರೆ. ಪರಮೇಶ್ವರನ್ ಕರಿಬೇಕಾದ್ರೆ ಪಾರ್ವತಿ ಪರಮೇಶ್ವರ ಅಂತ ಹೇಳ್ತಾರೆ. ಹಂಗೆ ಮೊದಲು ಹೆಣ್ಣು, ಆಮೇಲೆ ಗಂಡು. ಹಂಗೆ ಈ ಮೊದಲು ನಮ್ಮ ಪರಂಪರೆ ನಮ್ಮ ಭೂತಾಯಿ. ಆ ಭೂತಾಯಿನೇ ನಮ್ಮ ಇವತ್ತು ಇಲ್ಲಿ ನೆಲೆಸಿದಂತ ತಾಯಿ ಭುವನೇಶ್ವರಿ. ನಿಮ್ಮೆಲ್ಲರ ಸನ್ನಿಧಿಯಲ್ಲಿ ಇಡೀ ಸರ್ಕಾರ ಆ ತಾಯಿಗೆ ಪ್ರಣಾಮವನ್ನು ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇವೆ. ನಿಮ್ಮೆಲ್ಲರೂ ಕೂಡ ಶುಭವಾಗ್ಲಿ, ಮಂಗಳವಾಗ್ಲಿ ಅಂತೇಳಿ ಹಾರೈಸಿ, ಇದನ್ನ ನೆರವೇರಿಸಿಕೊಟ್ಟಂತ ಎಲ್ಲ ನಮ್ಮ ಇಲಾಖೆಯ ಸರ್ಕಾರದ ಅಧಿಕಾರಿಗಳಿಗೆ, ಬಹಳ ಅಚ್ಚುಕಟ್ಟು ಕೆಲಸವನ್ನ ಮಾಡಿದ್ದಾರೆ. ಬಹಳ ವೈಭವ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮ ಕೂಡ ನೆರವೇರ್ತಾ ಇದೆ. ಸೊ ಇದು ನಮ್ಮೆಲ್ಲರ ಭಾಗ್ಯ ಅಂತೇಳಿ ಭಾವಿಸಿ ನನ್ನ ಮಾತನ್ನು.